ಅಲ್ಲ, ಈ ಸುಪ್ನಾತಿಗಳು ನೋಡು, ಒಬ್ಬರ ಮೇಲೆ ಒಬ್ಬರು ಬಿದ್ದು ನಿದ್ದೋತಾ ಇರೋದು. ಅಯ್ಯೋ, ಇವ್ರು ಒಟ್ಟುರ್ದೋಗ. ಲೇ ಲೇ ಸುಜಾತಿ, ಲೇ ದ್ರಾಕ್ಷಿ, ಲೇ ನಂಜುಂಡ, ನಂಜುಂಡ.
ಏನಮ್ಮ?
ನೋಡ, ಈ ಸುಪ್ನಾತಿಗಳು ಬಂದವ್ರೆ, ಬರ ಇಲ್ಲಿ.
ಹ್ಞೂ, ರಾತ್ರಿ ನಮ್ಮ ಹಳೆ ಬಾಯಿ ಹತ್ರ ಬಿದ್ದಿದ್ವಿ ಎರಡೂ, ಹತ್ಕೊಂಡು ಕರ್ಕೊಂಬಂದಿದ್ದೀನಿ.
ಹೌದೇನು? ನೀನೇ ಕರ್ಕೊಂಬಂದೇನು?
ಹ್ಞೂ, ಇನ್ನೇನು ಮಾಡೋದ, ಬಾಯ್ ಬಡ್ಕೊಂತ ಇದ್ರು ದೆವ್ವ ದೆವ್ವ ಅಂತ, ಅದಕ್ಕೆ ಕರ್ಕೊಂಬನ್ನಿ.
ಲೇ, ಯಾವ ಸುಜಾತಿ, ದ್ರಾಕ್ಷಿ?
ಅತ್ತೆ.
ಹ್ಞೂ, ನಾನೇ ಅತ್ತೆ. ಮಳ್ಳಿ ಮಳ್ಳಿ ಮುಂಡಿದ್ರು ನೀವು. ಲೇ ದ್ರಾಕ್ಷಿ, ದ್ರಾಕ್ಷಿ.
ಯಾವ ಅಮ್ಮ, ನಂಗೆ ಇದು ಬರ್ತದೆ, ಈ ಅಮ್ಮಂದೊಂದು ಕಾಟ.
ಯಾವಳು ಎದ್ದೇಳ ಮೇಲಕ್ಕೆ, ಎದ್ದೇಳ ಮೇಲಕ್ಕೆ.
ಅತ್ತೆ.
ಹ್ಞೂ ಹ್ಞೂ.
ಅತ್ತೆ, ಚೆನ್ನಾಗಿದ್ದೀರ ಅತ್ತೆ?
ಇಲ್ಲ, ಅಳ್ಸೋಗಿದ್ದೀನಿ. ಎದ್ದೋಗ್ರಿ, ಹೋಗ್ರಿ ಎದ್ದು. ಹೇಳಿದ ಕೆಲಸ ಕರೆಕ್ಟಾಗಿ ಮಾಡಬೇಕು. ನೀನು ನಾನು ಅಂತ ಪೈಪೋಟಿಗೆ ನಿಂತ್ಕೊಂಡಿದ್ದೀರಂದ್ರೆ ಬೀಳ್ತಾವೆ ಇಬ್ರಿಗೂನ.
ಇಲ್ಲತ್ತೆ, ಕೆಲಸ ಮಾಡ್ಕೊಂಡು ಹೋಗ್ತೀರಿ.
ಹೋಗ್ರಿ, ಅಡಿಗೆ ಮಾಡೋಗ್ರಿ ಇಬ್ರು ಸೇರ್ಕೊಂಡು.
ಲೇ ಸುಜಾತಿ, ನಾನು ಇವಾಗ ಹೇಳ್ತಾ ಇದ್ದೀನಿ, ಮಾನವ ಕೆಲಸ ಮಾಡ್ಕೊಂಡು ಮನ್ಯಾಗ ಬಿದ್ದಿದ್ದು ಸರಿ. ಈ ಸತಿ ಎಲ್ಲ ನಾವು ಹೊಸ್ಲು ದಾಟಿ ಆಚೆಗೆ ಹೋಗಿದ್ದೆ ಅಂದ್ರೆ ನೀನು ಪ್ರಾಣ ಹೋದ್ರು ಕೂಡ ನಮ್ಮ ಮಕ ನೋಡಲ್ಲ. ನನ್ನ ಮನೆ ಬಾಗಿಲಿಗೆ ಬರ್ಕೊಡ್ದು ನೀನು. ಇಲ್ಲ ಬಿಡಪ್ಪ, ಏನೋ ತಪ್ಪಾಗೋಯ್ತು.
ನೀನೇನು ಎಲ್ಲ ಕುಚ್ಕೊಂಡು ಕೂತಿದ್ಯಾ? ಹಾಂ, ಲೇ ಪರ್ಮ.
ಏನಮ್ಮ?
ಬಂದವಳು ನೋಡು, ಬಂದವಳು ನೋಡು.
ಏಯ್, ಯಾರು ಹೇಳಿದ್ ನೀನು ಒಳಗೆ ಬಂತ? ಯಾರೋ ನೀನು ಒಳಗೆ ಬಿಟ್ಟಿದ್ದು? ಅಯ್ಯೋ, ತಪ್ಪಾಗೋಯ್ತು, ಇನ್ನೊಂದ್ಸತಿ ಹಂಗೆಲ್ಲ ಮಾಡಲ್ಲ. ನೀನು ಏನು ಹೇಳ್ತೀಯೋ ಅದೇ ಕೆಲಸ ಮಾಡ್ತೀನಿ ನಾನು. ನೋಡು, ಇದೇ ಲಾಸ್ಟು. ಹೊಸ್ಲು ತುಳ್ದು ಆಸ್ಕ್ ಹೋಗಿದ್ಯಾ ನೀನು ತಿರ್ಗಿ ಮನೆಗೆ ಸೇರ್ಸ್ಕೊಳಲ್ಲ ನೋಡು ಆಮೇಲೆ. ಆಯಿತು, ಇನ್ನು ಹೋಗಲ್ಲ. ಅಡುಗೆ ಮಾಡ್ಕೊಂಡು ತೋಟದ ಎತ್ಕೊಂಬರ್ರಿ ಇಬ್ರು. ಮನೆಗಿದ್ರೆ ತಾನೇ ನೂರೆಂಟು ಚಿಂತಿಗಳು ಮಾಡ್ಕೊಂಡು ಎತ್ಕೊಂಬರ್ರಿ. ಸರಿ, ಎತ್ಕೊಂಬರ್ತೀನಿ ಹೋಗು.
ಎದ್ದೇಳ ಮೇಲಕ್ಕೆ ಹೋಗಿ.
ಅತ್ತಿದೆ, ಯಾವಾಗ ಬಂದಿ ನೀನು?
ಪುಟ್ಟಿ, ಯಾವಾಗ ಬಂದೆ?
ನಾನು ನಿನ್ನೆನೆ ಬಂದಿನಿ. ಹ್ಞೂ, ನೀನೇ ಹಿಡಿಲ್ಲ. ನಮ್ಮ ಅಣ್ಣನ ತನ್ನಾಗ ಒಯ್ಯ ಬಿಟ್ಟನಂತೆ, ಅದಕ್ಕೆ ಓರ ಬಿಟ್ಟಂತೆ ನೀನು.
ಓಡೋಗಿಲ್ಲ, ನಿಧಾನವಾಗಿ ಹೋದ್ನೆ.
ಹೌದಾ? ನಾನೆಲ್ಲ ಓರ ಬಿಟ್ಟಿದ್ದೆ ಅನ್ಕೊಂತೀನಿ. ಲಲ್ಲಮ್ಮ, ಓದ್ತೀನಿ ನಾನು, ಇನ್ನೊಂದ್ ದಿನ ಬರ್ತೀನಿ ಆತಾ? ನನ್ ಗಂಡು ಓನು ಬೆಳಗ್ಗೆನೆ ಬಾ ಅಂತ ಹೇಳವ್, ನಾನು ಓದ್ತೀನಿ.
ಹೋಗಮ್ಮ, ಅವ್ರವ್ರ ಮನೆಗ್ಲಾಗ ಅವ್ರವ್ರ ಇದ್ರೇನೆ ಅವ್ರಿಗೆ ಬೆಲೆ. ಹ್ಞೂ, ನಿನ್ನ ಮನೆಗೆ ನೀನಿರು, ಹೋಗು.
ಹ್ಞೂ, ಚಡಲಮ್ಮ, ಓದ್ತೀನಿ.
ಬೇಳೆಕಾಳು, ಖಾರ ಪುಡಿ ಎಲ್ಲ ಬ್ಯಾಗಕ್ಕೆ ಕೊಡ್ತೀನಿ ಬಾ.
ಮನೆ ತೊತ್ತಿಡವೆ ಹಂಗೆ ಅವೆ, ಆಮೇಲೆ ಬೇಕಾದ ಬಚ್ಚಿನ ಬಿಡು. ಹಾ.
ಹ್ಞೂ ಸರಮ್ಮ, ಆಯಿತು. ನೋಡೆ, ನನ್ನ ಮಗುಗೆ ಏನು ತಿಳಿಯಲ್ಲ, ಅದು ಗಂಡ ಜೊತೆಗೆ ಸಂಸಾರ ಮಾಡ್ತಾಯಿದೆ. ನಿಮ್ಗೆಲ್ಲ ತಿಳಿದು ದುರಂಕಾರಗ್ಲಿ, ನಿಮ್ಕ ದುರಂಕಾರಗ್ಲಿ. ಎದ್ದು ಹೋಗುವ.
ಕ್ವಾ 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 ಕಾವ್ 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 ಕ್ವಾ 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 ಕಾವ್ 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 ಕ್ವಾ ಕ್ವಾ ಕಾವ್ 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 ಕಾವ್. ಓ, ಯಾರಾದ್ರು ಒಂದೇ ಒಂದು ಕೋಳಿ ಇತ್ತು, ಅದು ಎತ್ತು ಹೋಗ್ಬಿಡ್ತು. ಅದ್ರ ಮಗ ಮುಚ್ಚೋಗ, ಅದ್ರ ಎದುರು ಬಿದ್ದೋಗ, ಹೋಗು.
ಲೇ ಚೀನೆ, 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 ಏ ಬಂಗಾರೆ ಬಂಗಾರೆ ದ್ಯಾವೆ
ಇವನ ಒತ್ತುಟ್ಕೆ ಹಾಕೊಂಬಂದವನು ಹೋಗು ಆತ.
ಬಂಗಾರೆ ಅಮ್ಮ ಚಿನೆ ಏಯ್
ಸಾಧ್ಯವಿಲ್ಲ, ಬರೀ ಮಾತೆ. ಹ್ಞೂ ಶನಿ ಬಂಗಾರಿ ಅಮ್ಮು ಅಂತ ಸಾಧ್ಯವಿಲ್ಲ.
ಚಿನೆ
ಏನು ಏನು ಹೇಳೋ?
ಚಿನೆ ಪಾಪ ಬಂಗಾರೆ ಅಮ್ಮ ಅಮ್ಮ.
ಹೋಗಿ ಹಗ್ಗೋ ಉಣ್ಣೋರ ಹತ್ರ ಕೂಲಿ ಮಾಡಿದ್ದು ಕಾಸುಗಳಿಸ್ಕೊಂಬರ ಮುಂಡೆ ಮಗನೇ ಅಂತ ನಾನಂದ್ರೆ ಒತ್ತುಟ್ಟಕ್ಕೆ ಹಂಚ್ಕೊಂಬಂದಿದ್ಯಾ? ಹಾಂ, ಏನ ಬಂದಿರೋದು ನಿಂಕ ರೋಗ?
ಚಿನೆ ಗವರ್ನರ್ ಮನೆಗೆ ಹೋನೆ, ಗಾದುಗಳು ಈಸ್ಕೊಂಡೆ, ಈಸ್ಕೊಂಡು ಮನೆಗಡೆ ಬರ್ತಾ ಇದ್ನೆ, ಅದ್ಯಾರೋ ಬಾ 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 ಅಂತ ಕೂತಾರು. ಹ್ಞೂ
ಇನ್ಯಾರು ಕೂಗ್ತಾರ? ಸಾರ ಅಂಗಡನು.
ಹೋದ್ನ ಈಗ ಒಂದು ವಾರ ಆಗೊಂಬಂದ್ಬಿಟ್ನಿ ಚಿನೆ ಬಂಗಾರೆ.
ನೀನು ಜಲಮುಖ ಅಷ್ಟು ಬೆಂಕಿಕ್ಕ. ಏನ ಬಂದಿರೋದು ನಿಂಕ ಬರಬಾರ್ದು ರೋಗ? ಏನು ಬಂದಿರೋದು ಹೇಳೋ? ವಯಸ್ಸಿಗೆ ಬಂದಿರೋ ಮಗಳವಳೆ, ಅವಳಿಗೆ ಮದುವೆ ಮಾಡ್ಬೇಕಮ್ಮ ಅನ್ನೋ ಜ್ಞಾನ ಇಲ್ಲ ನಿಂಕ? ಒತ್ತುಟ್ಟಿದ್ರೆ ಒತ್ತು ಮುಳುಗಿದ್ರೆ ಹಂಚ್ಕೊಂಬತ್ತೀಯಲ್ಲ ನೀನು. ಹಾಂ
ಏ ನನ್ನ ಮಗಳು ರಾಣಿ ರಾಣಿ, ಹ್ಞೂ ಅವಳನ್ನ ಯಾರು ಬೇಕಾದ್ರೂ ಮದುವೆ.
ನೋಡು, ಕುಡಿಯಂಗಿದ್ರೆ ನೀನು ನಮ್ಮ ಮನೆ ಹತ್ರಕ್ಕೆ ಬರಬೇಡ. ನಿನ್ನ ಪಾಳಕ್ಕೆ ನೀನು ಎಲ್ಲನ ಜೀವನ ಮಾಡ್ಕ, ನಂಗೆ ಅದ್ರ ಅವಶ್ಯಕತೆ ಇಲ್ಲ. ಅಯ್ಯೋ ನೀನು ಮಾಕು ಮುಚ್ಚಾಗ ಹೋಗು. ಟಮಾಟೊ ಗುಂಡಿ ಎತ್ಕೊಂಬಂದು ಈಗ ನಿಂತ್ಕೊಂಡವಳೆ. ಇವಳಿಗೆ ಊರಾಗ ಯಾರು ಕಿತ್ಲಾಡ್ಕೊಡ್ತು. ಹ್ಞೂ ಹಂಗೆ ಬಂದು ಅಲ್ಲಿಗೆ ಬಿಟ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ ಅವಳು. ಅಟ್ಟು ಹೋಗ. ಏ ಕೂತ್ಕಲ್ಲಿ, ಅದ್ಯಾವಕ್ಕ ಅಷ್ಟು ಮಾತಾಡ್ತಾಳೆ? ನೀನು ಕಲ್ತಿರೋನೇ ಇದೆಯಲ್ಲ, ಮಾತಾಡೋಣ ದೇವಣ್ಣ.
ಏಯ್ ಏನು ಹಂಗಂತ ಇದೆಯಾ? ಏನು ಹಂಗಂತ ಇದೆಯಾ? ಯಾವ್ದಿದು ಮನೆ? ನಿಮ್ಮ ಅಪ್ಪಂದೇನೆ ಮನೆ? ನಂದೇ ಮನೆ, ನಂದು ಮನೆ.
ಕೌ ಮಾತಾಡಕ ಮಾತಾಡಕ ಎಣ್ಣ ಹಂಗೆ ಮಾತಾಡ್ತಾವ, ನೀನು ಕಲ್ತಿರೋನೇ ಇದೆಯಲ್ಲ. ಇಂಥ ಸೂಪನಾತಿಗಳು ಊರ್ಕೊಬ್ರು ಇದ್ಬಿಟ್ರೆ ಊರು ಉದ್ಧಾರ. ನೋಡ, ನಿಮ್ಮಪ್ಪಂದ ನಮ್ಮಪ್ಪಂದ ಅದ್ರ ಕತೆ ನಿನ್ಗೆ ಬೇಕಾಗಿಲ್ಲ. ನೀ ನಿಮ್ಮ ಮನೆಗೆ ಬರಂಗಿಲ್ಲ ಅಷ್ಟೇ.
ಲೈ ನಿನ್ನ ಮನೆಯಿಂದ ಆಚೆಗೆ ಹಾಕ್ತೀನಿ, ಲೈ ನಿನ್ನ ಮನೆಯಿಂದ ಆಚೆಗೆ ಹಾಕ್ತೀನಿ.
ಮಾತಾಡೋಣ ಮಾತಾಡೋಣ. ಏ ಬರೀ ಮಾತಿಲ್ಲ ಮಾತಾಡ್ದಂಗೆ ಕೋಲಗಳು ಗಿಲುಗಳು ಎತ್ಕೊಂಡ್ರೆ ಚೆನ್ನಾಗಿರಲ್ಲ. ಅಯ್ಯೋ ಹೋಗ್ರತ್ತ ಥೂ ಇವಳು ಅಟ್ಟು ಹೋಗ. ನೋಡ, ಮಾನವಾಗಿ ಹೋಗ್ಬಿಡು ಇಲ್ಲಿಂದ. ಇಲ್ಲಿ ನನ್ನ ಎದುರು ನಿಂತ್ಕೊಂಬೇಡ, ಹೋಗಂದ್ರೆ ಹೋಗ್ಬೇಕು ಅಷ್ಟೇ.
ಏಯ್ ದೇವೇ, ನಾನೇನು ಮಾಡಿದ್ದೀನಿ? ಏನು ಮಾಡಿದ್ದೀನಿ ಹೇಳು? ಮಾಡಬಾರ್ದು ಕೆಲಸ ಏನು ಮಾಡಿದ್ದೀನಿ
ಈಗ ಮನೆ ಮಕ್ಕಳು ಬೇಕಾಗಿಲ್ಲ. ಇಪ್ಪತ್ನಾಲ್ಕು ಗಂಟೆ ಕುಡ್ಕೊಂಡಿರು ಅಂದ್ರೆ ಕುಡ್ಕೊಂಡಿರ್ತೀಯ.
ನೋಡ? ಹೇಳ್ದ ಮಾತು ಹೇಳಿದ್ರೆ ಸರಿ, ಇಲ್ಲ ಅಂದರೆ ಬೀಳ್ತವೆ ಏಟುಗಳು.
ಬೀಳಿ ಬೀಳಿ ಬೀಳಿ
ಎಷ್ಟರಿಂದ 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 ರೋಪವ
ಬೀಳಿ ಬೀಳಿ ಬೀಳಿ. ಅಯ್ಯೋ ವಾವ್, ಯಾರು ನನ್ನ ಒತ್ತಿದ್ವ? ನೀನ್ ಯಾರು ಒದ್ರೆ ಎದ್ದೇಳ ಮೇಲೆ ಕೆಲ್ಸಕ್ಕೆ ಬಿದ್ದೋಗ್ಬಿಟ್ಟೆ. ಅದ್ಯಾವಾಗ ನಿನ್ನ ವೈದ್ಯನ ನೋಡಿ. ಮಾನವಾಗಿ ಬಿಡುವ, ಇಲ್ಲ ಅಂತಂದ್ರೆ ಬೀಳ್ತಾವ. ನಿನ್ ಕೆಟ್ಟಗೆ ನೋಡ್ತಾ ಇರುವ ತಂದಾಕ ಕೈ ಹೋಗ್ತಾ ಇಲ್ಲ ಅಂದ್ರೂ ನನ್ನ ನನ್ನ ಮೇಲೆ ಕೈ ಮಾಡ್ತೀಯಾ?
ಬಿಡ ಬಿಡ ನೀನ.
ಬಿಡ್ಬೇಕಾ ನಿನ್ನ? ಬಿಡ್ತೀನಿ ಇರು, ಒಳ್ಳೆ ಕೆಲಸ ಮಾಡ್ತೀನಿ ಯಾವಾಗಾನು. ಲೇ ಹಂಗೆ ಒತ್ತಿಸ್ಬಿಡು ಒತ್ತಿಸ್ಬಿಡು, ಅಪ್ಪಚ್ಚಿ ಆಗೋಗ್ಬಿಡ್ಲಿ ಅವಳು, ಹೋಗ್ಬಿಡ್ಲಿ ಒಂದೇ ಇಟ್ಕ. ಯಾರು ಕಿತ್ಲಾಡಂಗಿಲ್ಲ ಈ ವಟಾರದಾಗ. ಓಡ್ ಬರ್ತಾಳೆ, ಏನು ಮಾಡ್ತಾ ಇದ್ರ ಹಂಗೆ ಒತ್ತಿಸ ಹೇಳ್ತೀನಿ. ಈ ಕಡಿಕೆ ಏನೋ ಬಂದ್ಗಿಂದಯ್ಯ ಈ ಮನೆಗಳ ಹತ್ರಕ್ಕೆ ನಾ ಬಂದ್ಗಿಂದ ಎಲ್ಲ ಹೋಗಿ ಬದುಕೋ, ನಂಗ ನಿಂಕ ಯಾವುದು ಸಂಬಂಧ ಇಲ್ಲ. ಹಾಕ್ಬಿಡ್ಲು ಬಾಕಲ್ಲ, ನಿನ್ ತೆಗಿಯಲ್ಲ ಅವಳು.
ಪೋ ಡೋಣ ಎದ್ದಳು ಪೋ ಡೋಣ ಎದ್ದಳು ಪೋ ಸತ್ತೋಗ್ಬಿಟ್ಟ ಪೋ ನಾನು ಪೋ.
ಅಯ್ಯೋ ಯಾವ ನೀ ಕೆಳಗೆ ಸಿಕ್ಕೊಂಬಿಟ್ಟಿದ್ಯಾ? ನಂಗೆ ಎದ್ದೇಳಕ್ಕಾಗಲ್ಲ, ಹೋಗು.
ಏ ಮುಸ್ಲಿ, ನನಗೆ ಎತ್ಕೊ ಮುಸ್ಲಿ, ಲೇ ಮುಸ್ಲಿ.
ಸಾಯ್ ಸಾಯ್. ಎಲ್ಲಿಗೆ ಪಯಣ? ಓ, ಇವನ್ ಫಸ್ಟ್ನೇ ಕುಡ್ಕನು, ಇಲ್ಲಿ ಬಿದ್ದಿರೋನು ಎರಡನೇವನು. ಬತ್ತಾವನ್ ಬತ್ತಾವನೆ. ಓ, ಏ ಮುಸ್ಲಿ ಸಮಾಚಾರ? ಬರಲೇ ಬರ.
ಪೋ ಕೃಷ್ಣಪ್ಪ ಕೃಷ್ಣಪ್ಪ, ನನ್ನ ಎತ್ತಪ್ಪ ಪೋ. ನಮ್ಮ ಯಜಮಾನಿ ಗಿಟ ಮಿಲ್ಟ್ರಿಯಿಂದ ಬಂದಾಗ ಮಿಲ್ಟ್ರಿ ಸಾರ ತಚ್ಕೊತೀನಿ ಈಗ, ಎತ್ತಪ್ಪ ಪೋ.
ಅಯ್ಯೋ ಕೂದಾರದ ಜಾಗ್ವಾರ್ ಜಾಗ್ವಾರ್ವ ಎಲ್ಲವಳೆ? ಆಗ ದ್ಯಾವಗನ್ಕ ಕೆಳಗೆ ಸಿಕ್ಕಾಕೊಂಡವಳು ನೋಡು. ಲೇ ಲೇ ದ್ಯಾವ ಹೋಗದ ನಿದೋಬಿಡವನೆ ನಿದೋಬಿಟ್ನೆ ಕೃಷ್ಣ. ಹ್ಞೂನಮ್ಮ ನಿದೋಬಿಡವನೆ. ಲೇ ದೇವಾಗ ದೇವಾಗ ಲೇ ಎಳ್ದ ಆ ಕಡೆ ಕಾಕ ಇವಳೇನ ಸತ್ತಿಲ್ಲ, ಹೋಗಿಬಿಟ್ಟವಳೆ ಹೆಂಗ ಹಂಗಂತೀಯ? ಎಳೆಯೋ ಎಳೆಯೋ ಅವನ್ನ. ಅದೇ ಗಾಡಿ ಮುಂದಿಗೆ ಹೋದ ಇಲ್ಲ ಅಮ್ಮ. ಅಯ್ಯ ನೀನು ಒಟ್ಟುದಾಗ ಬಿರಿನ ಎಳೆಯೋ ಹೋದ ನಂಗೆ ಗಾಡಿನ ಅದಕ್ಕೆ ನಿಂತೋಯ್ತು. ಇರು ಇರು, ಏನೋ ಒಂದು ಗಾಡಿ ಬಿದ್ದು ಎಳಿದೀನಿ. ಐದ್ಲಾಗ ಐದ್ಲಾಗ. ಅಯ್ಯೋ ಇದೇ ಅಮ್ಮ ಜಾಗ ಹರ್ಕೊಂಡು ಮುಚ್ಕೊಂಬಿಟ್ಟವಳೆ. ಲೇ ಏನೋ ಕೃಷ್ಣ ಹೋಗಿಬಿಟ್ಲೆ ಹೆಂಗೋ. ಅವಳ ಗಂಡು ಮೊದಲೇ ಮಿಲ್ಟ್ರಿನಾಗ ಅಡಿಗೆ ಮಾಡೋದು, ಇನ್ನೇನಿಲ್ಲ ಅಷ್ಟೇ. ಜಾಗುವ ಜಾಗುವ ನೋಡ್ತೀನಿ ನೋಡ್ತೀನಿ. ಲೇ ಏನೋ ಮಾಡ್ತಾ ಇದೀಯಾ? ಮೂಗ ಉಸಿರಾದವಳೆಲ್ಲ ನೋಡ್ತೀನಿ. ಇಲ್ಲಮ್ಮ ಹೋಗ್ಬಿಡವಳೆ ಹೋಗ್ಬಿಡವಳೆ. ಏನು ಅವನು ಒಂದು ಕುಂಟಾಲ್ ಅವನೇ ಹೋಗಿ ಇವಳ ಮೇಲೆ ಬಿದ್ದರೆ ಇರ್ತಾನ ಇರ್ತಾನ ಹೇಳು? ಯಾವಾಗ ಪ್ರಾಣ ಬಿಟ್ಬಿಟ್ಟವಳೆ. ಅಯ್ಯೋ ಪಾಪ. ಹೌದಾ, ಅವ್ನ ಕೆಳಗೆ ಇವಳು ಹೆಂಗ್ ಬಿದ್ಲು? ಹಾಂ, ಅದು ಹೆಂಗೆ ಬಿದ್ಲೇನಪ್ಪ? ನಂಗೆ ಕತೆ ತಿಳಿದು ದೇವಸ್ಥಾನದ. ಹ್ಞೂ ನಾನು ಕಾಣೆ, ಅವ್ರು ಕಿತ್ಲಾಡ್ತಾ ಇದ್ರು, ಅವಾಗ ಬಂದು ನಾನು ನೋಡಿದ್ನೆ, ಇವಳು ಕೆಳಗೆ ಬಿದ್ದೋಗಿದ್ಲು ಜಾಗ್ವಾರು. ಅಯ್ಯೋ ಅವ್ರ ಗಾಣಕ್ಕೆ ಫೋನ ಹಾಕ್ರಮ್ಮ, ಬರಲಿ ಪಾಪ.
ಲೇ ಲತೆ ಲತೆ, ಮಗಳ ಮನ್ಕೋಯ್ದೆ ಅದ್ಯಾವ ಬಂದು ಒಕ್ಕಕೊಂಬಿಟ್ಟಿದ್ಯಾ ಇಲ್ಲೇ?
ಬರ್ಲಿ.
ನಿಮ್ಮ ತಮಚ ಅಲ್ಲೇ ದಿನ ಇರತ್ತ ಇಲ್ಲೇನೆ.
ಲೇ ಜಾಗ್ವಾರ್ ಸತ್ತೋಗ್ಬಿಟ್ಟವಳೆ.
ತತಬಿತವಲೆ. ಅಯ್ಯಯ್ಯೋ, ಯಾಕ ಏನಾಯ್ತು?
ಆಗ ದ್ಯಾವ್ಗನ್ ಬಂದು ಅದು ಹುಕ್ಕನ್ ಬಿದ್ದೋಗ್ಬಿಟ್ನು.
ಬಿದೋಬಿತನಾ? ಓ, ತೊಡಾಯ್ತು. ಈಗ ಕಿತ್ತಲ್ ಮಾಮ ಇಲ್ಲ ಅಣ್ಣ, ಕಿತ್ತಲ್ ಮಾಮ.
ಆ ಅಯ್ಯೋ ನಾನೇ ಇವಳ ಕಾಲ ಓದಿತ್ತು ಅಂತಂದ್ರೆ ನನ್ನ ಸುಮ್ಮನೆ ಬಿಡ್ತಾರಾ? ಹಾಂ, ಎಂಥ ಕೆಲಸ ಆಗೋಯ್ತು? ಮಾ ಬುಡೆ ಬುಡೆ ಲಕ್ಷ್ಮಿ.
ಏನಾಗ್ತಿದೆ ಮಾಮ?
ಜಾಗ್ವಾರ್ ಹೋಗ್ಬಿಡವಳಮ್ಮ. ಹ್ಞೂ ಹೋಗ್ಬಿಡವಳೆ.
ಹೋಯ್ತವಳೆ.
ಮುಂದುವರಿಯುವುದು.